ತುಂಬಾನೇ ಖುಷಿ ಆಗ್ತಾ ಇದೆ ನನಗೆ.
ಆಯ್ತು ನೋಡಿ, ಡಿಸೈನ್ ಈ ಥರ ಇದೆ.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾವು ಸೂಪರ್ ಆಗಿದ್ದೀವಿ. ವ್ಲಾಗ್ ಇವಾಗ ಶುರು ಮಾಡೋಣ. ನಿಮ್ಮ Ganavivijay ಒಂದೊಂದು ಲೈಕ್ ಮಾಡಿ, ವಿಡಿಯೋ ನಾವು ಫುಲ್ ನೋಡಿ, ಸ್ಕಿಪ್ ಮಾಡಲೇ. ನಮ್ಮಲ್ಲಿ ಇವತ್ತನೇ ಡ್ಯೂಟಿ ಇಲ್ಲ ಅಂದ್ರೆ ಅದಕ್ಕೋಸ್ಕರ ಬಿಸಿ ಬಿಸಿ ಕಾಫಿ ಟೀ ಕುಡಿತಾರೆ. ಟೀ ಪುಡಿ ಖಾಲಿ ಆಗ್ಬಿಟ್ಟಿದೆ ಇವತ್ತು, ಅದಕ್ಕೋಸ್ಕರ ಕಾಫಿ. ಇವನು ಏನ್ ಮಾಡ್ತಾನೆ ಗೊತ್ತಾ ಫ್ರೆಂಡ್ಸ್, ನಾನು ಕಾಫಿ ಬಂದ ತಕ್ಷಣ ಕಾಯಿಸ್ಕೊಟ್ಟಿರಲ್ಲ ನಮ್ಮ ಮನೆಯವರಿಗೆ. ಅಯ್ಯೋ ನಂಗೆ ಐದರಲ್ಲೇ ಇಬ್ರು ಮಕ್ಳು ನೋಡ್ಕೊಂಡೆ ಅಂದ್ರೆ ಸುಮ್ಮನೆ ಕೂತಿದ್ದೀನಿ. ಒಂದೊಂದ್ಸಲ ಅವರೇ ಬಂದಾಗ ನಂಗೆ ಕಾಯಿಸ್ಕೊಡ್ತಾರೆ, ನನಗೇನೆ ಅವ್ರು ಕಾಯಿಸ್ಕೊಡ್ತಿದ್ರು ಅವಾಗ. ಇವನ್ ಏನ್ ಮಾಡ್ತಾನೆ, ಬೇಕು ಬೇಕು ಒಂದ್ ಸ್ವಲ್ಪ ಫ್ರೆಂಡ್ಸ್, ಈ ನನ್ ಮಗ ನನಗೆ ಸುಮ್ನೆ ಇದು ಮಾಡಲ್ ಕೊಡಲ್ಲ. ಯಾವ ಬಿಸ್ಕೆಟ್ ಬೇಕು? ಇದಾ? ಇಲ್ಲಿ ಇದಾ? ಇದ್ ಬೇಡವಾ? ಇದು ವಾವ್, ಸಿಹಿ ಬಿಸ್ಕೆಟ್. ಅದು ದೊಡ್ಡದು, ಅದು ಅರಿಯಲ್ಲ ನಾನು ಇಲ್ಲಿ ಹಿಡ್ಕೊ ಇದನ್ನ. ಇದು ಮುದ್ದು, ಇದು ಎರಡು ಒಂದೇನೆ.
ಹಾಂ ಹಾಂ,
ಇದನ್ನ ಅರಿಬೇಕಂದ್ರೆ ಇದನ್ ಬೇಡವಂತ, ಇದು ಬೇಡವಂತ.
ಇಸ್ಕೊಂಬನೆ, ಅದು ಎರಡು ಒಂದೇ.
ಯಾವ್ದ್ ಬೇಕು?
ಹೇ, ಎರಡು ಒಂದೇ.
ಅಯ್ಯೋ, ಈ ಮಕ್ಳಿಗೆ ಯಾವ್ದಾರ ಒಂಚೂರು ದೊಡ್ಡದಾಗಿ ಕಾಣ್ಬಿಟ್ರೆ ಅದೇ ಬೇಕು.
ಫೈನಲಿ ಇಸ್ಕೊಂಡು ಬಂದ. ಆ ದೊಡ್ಡದ್ರಲ್ಲಿ ಚಿಕ್ಕ ಪ್ಯಾಕೆಟು, ದೊಡ್ಡ ಪ್ಯಾಕೆಟ್ ಕೊಡ್ತಾ ಇದ್ರು, ಅದು ಬೇಡ ಅಂದ್ಬಿಟ್ಟು ಇದು ಇಸ್ಕೊಂಬಂದಿದ್ದಾರೆ.
ಆತೆ
ಮಸ್ಕ ಚಸ್ಕ ನಂಗೆ ಕೊಡ್ತೀಯಾ?
ಏನ್ ಗೊತ್ತಾ ಫ್ರೆಂಡ್ಸ್, ಇವನ್ ಏನ್ ಮಾಡ್ಬಿಡ್ತಾನೆ, ಸುಮ್ನೆ ಆಟ ಆಡ್ಬೇಕಾದ್ರೆ ಇಲ್ಲಿ ಇಡೋದು ಹಿಡಿ ಬಟ್ಲು ಕಾಫಿ ಲೋಟ ಅದೆಲ್ಲ ಎತ್ಕೊಬಿಡೋದು. ಅಪ್ಪ ಕಾಫಿ, ಅಪ್ಪ ಸುಮ್ನೆ ಇವ್ನ್ ಮಾಡಿ ಬಡ್ಸೋದಂಗೆ ಆಡೋದು. ಅಪ್ಪ ಕಾಫಿ ಚಪಾತಿ, ಅದೆರಡು ಚೆನ್ನಾಗಿ ಹೇಳಕ್ ಬಂದ್ಬಿಡ್ತಾನೆ, ಚಪಾತಿ ಕಾಫಿ ಅಂತ ಹೇಳ್ತಾನೆ ಫ್ರೆಂಡ್ಸ್. ಹಂಗೆ ಅವ್ರು ಏನಂತಾರೆ, ನೀನಾರ ಮಾಡ್ಕೊಟ್ಟಿಲ್ಲ ಮೊನ್ನೆ, ಹೆಂಡತಿ ಗೊತ್ತು ಯಾರು ಇಲ್ಲ.
ನಿನ್ನೆ ಹಂಗಂತ ರೇಗಿಸ್ತಾ ಇದ್ದೆ.
ಇವಾಗ ಏನಂತಾರೆ ನೋಡಿ ಫ್ರೆಂಡ್ಸ್, ಇವ್ರು ಏನವ ಪಟ್ಟು, ಬಟ್ಲುಗೆ ಪಟ್ಟು.
ನಿನ್ನೆ ನನಗೆ ಬತ್ತಿದಂಗೆ ಡ್ಯೂಟಿಯಿಂದ ಬತ್ತಿದಂಗೆ ಬಟ್ಲಲ್ಲಿ ಕೊಟ್ಟ, ಪಾಪ ಕಾಫಿ ತಗೋ ಕುಡಿ ಅಂತವ.
ಏನ್ ಗೊತ್ತಾ,
ಸೊ ನಾನು ಅದಕ್ಕೆ ನಮ್ಮ ನವಿಗೆ ಹೇಳ್ದೆ, ನನ್ನ ಮಗನಾರ ನನ್ನ ನೆನ್ಸ್ಕೊಂಡು ಬರ್ತಿದ್ದಂಗೆ ಕಾಫಿ ಕೊಡ್ತಾನೆ, ಡ್ಯೂಟಿಯಿಂದ ಮುಗಿಸ್ಕೊಂಡ್ ಬಂದ ಇದ್ದಾನೆ ಪಾಪ ತಿನ್ನು ಅಂತ ಕೊಡ್ತಾನೆ ಅಂತ ನಾನು ರೇಗಿಸ್ತಾ ಇದ್ದೆ.
ದಂಗೆ ಆಗ್ಬಿಡ್ತಾನೆ.
ಅದಕ್ಕೆ ಕಾಯಿಸ್ಕೊಟ್ಟಿದ್ದಾರೆ.
ಆಮೇಲೆ ದಿವ್ಯ ಸಿಸ್ಟರ್ ಹೇಳಿದ್ರೆ ನನ್ನ ಹೆಸರು ದಿವ್ಯಾ ಅಂತ ಅಲ್ವಾ, ಅವನ್ ಸ್ಪೆಲ್ಲಿಂಗ್ ಇದಾಗುತ್ತಲ್ಲ, ದಿವ್ಯಾ ಹೇಳ್ಸಿ ಅಂತ. ದಿವಾ ದಿವಾ ಇಲ್ಲಿ ನೋಡಿಲಿ, ಏಯ್ ನನ್ ಮಾತೆಲ್ಲ ಕೇಳಿಸ್ಕೋಬೇಕು ತಾನೆ ನಿಂಗೆ. ಕಾಫಿ ಬೇಕಿದ್ಕೆ? ಕಾಫಿ ಬೇಡ, ಹಾಲು ಕೊಡ್ತೀನಿ, ಓಕೆನಾ? ಓಕೆ ಓಕೆ ಹೇಳು, ಆಯ್ತು ಓಕೆ ಹೇಳು, ಓಕೆನಾ?
Okay.
Done.
Done.
ಹಾ, ಇವಾಗ ನೀನು ಏನ ನಾನು ಹೇಳ್ಕೊಡಂಗೆ ಹೇಳ್ಬೇಕು, ಓಕೆ?
Okay.
Divya ಹೇಳು, ಹೇಳಲ್ವಾ? ಯಾಕೆ ಮೊನ್ನೆ
ದಿವ ಹೇಳು, ದಿವ.
ದೇವ ಅಂತಾನೆ.
ದಿವ್ಯಾ
ದಿವ್ಯಾ ಹೇಳುವ. ನೀನ್ ಹೇಳಿಲ್ಲ ಅಂದ್ರೆ ನಾನು ನಿಂಗೆ ಐಸ್ ಕ್ರೀಮ್ ಕೊಡ್ತೀನಿ. ಅಪ್ಪಂಗೆ ಹೇಳಿ ಬೇಕು ತಾನೆ, ನೀನ್ ಹೇಳ್ಬೇಕು ತಾನೆ.
ದಿವ್ಯಾ ಹೇಳು ಅವ್ರ ಕಡೆಯಿಂದ.
ದಿವ್ಯಾ.
ದಿವ್ಯಾ ಹೋಗಿ ದೆವ್ವ ಆಗೈತೆ.
ಏ ಮಗ್ನೆ ಹೇಳ್ಬೇಕು ದಿವ್ಯಾ, ಕರೆಕ್ಟಾಗಿ ಹೇಳ್ಬೇಕು, ಇಲ್ಲ ನಿಂಗೆ ಐಸ್ ಕ್ರೀಮ್ ಕೊಡ್ಸಲ್ಲ. ಏ ಬಿಡ, ಹಂಗ ಅಷ್ಟೇ ಇರ್ಲಿ ಬಿಡು. ನೀನ್ ಜಾಸ್ತಿ ಐತಲ್ ಬಿಡು ಮಗ್ನೆ, ಯಾಕೆ ಹೊಟ್ಟೆ ಕಿಚ್ಕೊಡ್ತೀಯಾ? ಅವ್ನ್ ವೇಸ್ಟ್ ಮಾಡೋದು ಫ್ರೆಂಡ್ಸ್ ಖುಷಿ, ಇವನು ತಿಂತಾನ, ಅವ್ನ್ ವೇಸ್ಟ್ ಮಾಡ್ತಾನೆ ನನ್ ಖುಷಿ. ಬಿಡು ಬಿಡೋದಕ್ಕೆ ಬಿಡೋದಕ್ಕೆ. ಐಸ್ ಕ್ರೀಮ್ ಬೇಕಾ ಬೇಡ ನಿಂಗೆ? ಆಯ್ತು ಬಿಡು, ಬೇಡ.
ಒಂದೇ ಒಂದ್ ಕಿತ್ಕೊಂಡಿದ್ ಕಳ್ತಾರ ನೋಡಿ ಗೈಸ್ ನಾನು.
ಆಯ್ತು ಬೇಡ ಬಿಡು, ಅವನ ಹತ್ರಕ್ಕೆ ಹೋಗ್ಬೇಡ, ಅವನ ಹತ್ರಕ್ಕೆ ಹೋಗ್ಬೇಡ. ಇಲ್ಲಿ ದೂರ ಹೋಗು ನೀನ್, ಬೇಡ.
ಐಸ್ ಕ್ರೀಮ್ ಬೇಕಾ ಮಗನೇ?
ಇವಾಗ ಹೇಳು, ಐಸ್ ಕ್ರೀಮ್ ಬೇಕಾ? ಆಯ್ತು ಐಸ್ ಕ್ರೀಮ್ ಬೇಕಾ ಹೇಳಿ ಮಗ್ನೆ, ಐಸ್ ಕ್ರೀಮ್ ಬೇಕಾ? ಎಷ್ಟ್ ಬೇಕು? 10 ಬೇಕಂತೆ ಐಸ್ ಕ್ರೀಮು. ಇವಾಗ ದಿವ್ಯಾ ಅಂತ ಹೆಸರು ಹೇಳ್ಬೇಕಪ್ಪ. ಇಲ್ಲಿ ಇಲ್ಲಿ ನೋಡು ಮಗ್ನೆ,
ಹೇಳು ಮಗನೇ, ಹೇಳವ.
ಅವನ ತಪ್ಪ.
ನೋಡಿ ಗೈಸ್, ನೋಡಿ ಸಿಸ್ಟರ್, ನೀವು ಹೆಸರು ಹೇಳ್ಸಿ ಅಂತೀರಾ, ಸಿಮಿಲರ್ ಇದೆ ನನ್ನ ಹೆಸರು ಅವನ ಹೆಸರು ಅಂತವ. ಹೇಳಪ್ಪ.
ಇನ್ನೊಂದ್ ಏನ್ ಗೊತ್ತಾ, ಅವ್ನ್ ಹೇಳ್ತಾ ಇರುವುದು ಬೇಕು ಬೇಕು ಅಂತ ನಾಡ್ಕೊಳ್ಳೋದು ಇನ್ನೊಂದು.
ಹಾಲು ಅಂತ ಹೇಳ್ತಾರೆ, ಹಾಲು ಕೊಡ್ಸಿ ಅಂತ. ನಾಡ್ಕಾಡ್ತೀವಿ ಮಗನೇ.
ಇಲ್ಲಿ ನವ್ಯ ಅಂತ ಕರೆಕ್ಟಾಗಿ ಹೇಳ್ತಾನೆ, ಯಾರ ಸರಿ ಹೇಳ್ತಾರ, ನೋವು ನೋವು ಅಂತಾನೆ ಅಂದ್ರೆ ಅದೇ ಹೇಳ್ತಾನೆ.
ಹಾ, ದಿವ್ಯಾ ಅಂತ ಹೇಳಿದ್ರೆ ಹಾಲು ಕೊಡಿಸ್ತೀನಿ. ಇದಕ್ಕೆ ನಾವು ಜವಾಬ್ದಾರಿ ಅಲ್ಲ, ಇದಕ್ಕೆ ನೀವು ಒಂದೇ ಕೇಳ್ಕೋಬೇಕು ಒಂದು. ಏನು ದಿವ್ಯಾ. ನೋಡಿ, ಇವನಿಗೆ ಆಪಲ್ ಕೊಟ್ಬಿಟ್ಟು ಅವನಿಗೆ ಬಿಸ್ಕೆಟ್ ಕೊಟ್ಬಿಟ್ಟು ಕುಂಡ್ರಿಸಿದ್ದಾರೆ. ಸೊ ನಿಮ್ಮ ಕೆಲಸ ಮುಗಿತೇನ್ರಿ?
ಚಪಾತಿ ಒಂದ್ ಮೆತ್ಬೇಕು.
ಚಪಾತಿ ಮಾಡ್ತೀರಾ? ಸೊ ಈ ಡ್ರೆಸ್ಸಲ್ಲಿ ತುಂಬ ದಪ್ಪ ಕಾಣಿಸ್ತಾ ಇದ್ರಿ, ಈ ಕಡೆ ಬನ್ನಿ. ತುಂಬ ದೊಡ್ಡದು.
ನಾನು ಏನ್ ಗೊತ್ತಾ, ಒಂದೊಂದ್ ಡ್ರೆಸ್ಸಲ್ಲಿ ಒಂದೊಂದ್ ತರ ಕಾಣ್ತೀನಿ.
ಹ್ಞೂ
ಫುಲ್ ಫಿಟ್ಟಿಂಗ್ ಡ್ರೆಸ್ ಅಲ್ಲಿ ಸಣ್ಣ ಕಾಣ್ತೀನಿ, ಈ ತೊಗ್ಲೆ ತೊಗ್ಲೆ ಡ್ರೆಸ್ ಅಲ್ಲಿ ದಪ್ಪ ಕಾಣ್ತೀನಿ.
ಹ್ಞೂ ಹ್ಞೂ ಸೊ ಹಾಗೆ ಫೇಸ್ಬುಕ್ಕಲ್ಲಿ ಒಬ್ರು ಕಮೆಂಟ್ ಹಾಕಿದ್ದಾರೆ, ಸೊ ಗೈಡ್ ಮಾಡ್ತಾರಂತೆ ನಿನಗೆ ಸಣ್ಣ ಹಾಕೆ ತಗೋತೀಯಾ ಕ್ಲಾಸ್ ಅವ್ರದ್ದು? ಬೇಡವಾ? ಇಂಟ್ರೆಸ್ಟ್ ಇಲ್ವಾ?
ಎಂತ ಅಷ್ಟಿಲ್ಲ.
ಸೊ ತುಂಬ ಜನ ಕಮೆಂಟ್ ಹಾಕಿದ್ದಾರೆ, ನಿಮ್ದಿನ್ನೂ ಏಜ್ ಚಿಕ್ಕದು ಸಿಸ್ಟರ್, ನೀವು ಹಂಗೆ ಸಣ್ಣ ಆಗ್ತೀರಾ ಏನು, ಟ್ರೈ ಮಾಡೋಕೆ ಹೋಗ್ಬೇಡಿ ಅಂತ. ಸೊ ಆದ್ರೂ ಇವಾಗಿಂದನೇ ಮಾಡ್ಕೋಬೇಕು, ಇಲ್ಲಾಂದರೆ ಇನ್ನೊಂದು ಸ್ವಲ್ಪ ಏಜ್ ಆದರೆ
ಸಣ್ಣ ಆಯ್ತೀನಿ ಸಣ್ಣ ಆಯ್ತೀನಿ ಅಂತ ತಿನ್ಕೊಂಡ್ ತಿನ್ಕೊಂಡಿದ್ರೆ ಇನ್ನೂ ದಪ್ಪನೇ ಆಗ್ತೀನಿ.
ದಪ್ಪನೇ ಆಗ್ಬಿಡ್ತಾರೆ ಅದಕ್ಕೋಸ್ಕರ
ಅದಕ್ಕೋಸ್ಕರ ನೀವ್ ಹೇಳೋದ್ ಸಣ್ಣ ಆಯ್ತೀರಾ ತಿನ್ನಿ ಹಂಗೆ ಅಂತಂತೀರ, ನಂಗೇನ್ ಬೇಜಾರಿಲ್ಲ ನೀವ್ ಹತ್ರ ಎಲ್ಲ ಹೇಳೋದು. ಅಂದ್ರೆ ನನಗೆ ಇವಾಗಿಂದನೇ ಸಣ್ಣ ಆಗ್ಬೇಕು, ಆಮೇಲೆ ಸಣ್ಣ ಆಗೋದು ಎಲ್ಲ ಕನ್ಸು.
ಅಂತ.
ಮಕ್ಳು ದೊಡ್ಡವರೈತೆ ಬಿಡೋತ್ತಾಗೆ ಏಜ್ ಆಗಂಗೆ ಮಕ್ಳನ್ನೇ ನೋಡ್ಕೊಳ್ಳೋದಾಗುತ್ತೆ. ಅವಾಗ ಏನನ್ಸುತ್ತೆ ಅಂದ್ರೆ ಒಂದೊಂದ್ ಟೈಮ್ ನಂಗೆ ಅನ್ಸುತ್ತೆ, ನನ್ನ ಮಕ್ಳು ಚೆನ್ನಾಗಿದೆ ಸಾಕು, ನಾನ್ ಹೆಂಗೆ ತಿನ್ಕೊಂಡು ತಿನ್ಕೊಂಡು ಹಿಂಗೆ ಇರೋಣ, ದಪ್ಪನೇ ಇರೋಣ ಅನ್ನಂಗಾಗುತ್ತೆ. ಒಂದೊಂದ್ಸಲಿ ಎಲ್ಲಾರ್ನೂ ನೋಡಿದಾಗ ನಾನು ಇನ್ನೂ ಚಿಕ್ಕ ಏಜು, ನಾನ್ ಯಾಕೆ ಸಣ್ಣ ಇರ್ಬಾರ್ದು ಅಂತ ಅನ್ಸುತ್ತೆ. ಆ ತರ ನಾನು ಆ ಸಣ್ಣ ಆಗೋ ಬಗ್ಗೆ ಮಾತಾಡೋದೇ ಬಿಟ್ಬಿಟ್ಟಿದೀನಿ. ಇವರೇ ತೆಗ್ದಿ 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 ಹೇಳ್ತಾ ಇರ್ತಾರೆ. ನನ್ಗದ್ರ ಹಂಗ ಅನ್ಕೋ, ದಪ್ಪ ಇದೀನಿ ದಪ್ಪ ಇದೀನಿ ಅನ್ಬಿಟ್ಟು ಮಾಮೂಲಿ ನಾನು ಹೆಂಗಿದ್ದೀನಿ ಹಂಗೆ ಇರೋಣ. ಯಾರ ಒಬ್ರೊಬ್ರು ಮಾತಾಡ್ತಾರೆ ಹಂಗಿದ್ಯಾ ಹಿಂಗಿದ್ಯಾ ಅಂತ. ಫಸ್ಟ್ ಸ್ಟಾರ್ಟಿಂಗ್ ಆ ವಿಡಿಯೋಸಲ್ಲೆಲ್ಲ ಹೆಂಗ್ ಹೆಂಗ್ ಮಾತಾಡಿದ್ರಲ್ಲ, ಅಂದ್ರೆ ಅವಾಗ ಪ್ರೆಗ್ನೆಂಟ್ ಟೈಮು ಹಂಗಿದ್ದೆ. ಆಮೇಲೆ ಆಮೇಲೆ ಸಣ್ಣ ಅಂತ ಬರ್ತೀನಿ ಅಂದ್ರೆ ಒಬ್ರೊಬ್ರು ಒಂಥರ ಕೆಟ್ಟದಾಗಿ ಕಮೆಂಟ್ ಹಾಕಿದ್ರು. ಅವಾಗ್ಲೂ ಇನ್ನೂ ನೆನಪಾಯ್ತು ನಂಗೆ ಹಂಗ್ ಮಾತಾಡಿರೋದು. ಅಯ್ಯೋ, ಏನ್ ಅನ್ಕೊಂಡಿದ್ಯ ಮಗ್ನೆ ಕೈಯಲ್ಲಿಂದ ನೋವಾಗಲ್ವಾ?
ಕೈ ಏನಾಗುತ್ತೋ ಹೊಡಿ ಹೊಡಿ, ಚಚ್ಚು ಚಚ್ಚು ಹೊಡಿಯೋ. ಎಷ್ಟದಕ ರಪ್.
ಒಂಥರ ಬರ್ತಾ ಬರ್ತಾ ಫುಲ್ ಚೇಂಜ್ ಆಗ್ತಾ ಇದ್ದಾನೆ. ಯಾರ ಹಂಗಿದಾನೋ ಏನೋ ಅಂತ ಒಬ್ರೊಬ್ರು ಫುಲ್ ಚೇಂಜ್.
ಫೇಸ್ ಕಟ್ ಚೇಂಜ್ ಆಯ್ತದಲ್ಲ.
ಅಲ್ಲಿ ಬರ್ತಿರೋದು ಇನ್ನೂ ಚೇಂಜ್. ಅಲ್ಲೂ
ಖುಷಿ ಈ
ಫಸ್ಟ್ ಚಡ್ಡಿ ಹಾಕೋದ್ ಕಲ್ಕೋ, ಆಮೇಲೆ ಫೋನ್ ಅನ್ವೆ.
ಫೋನು.
ಏನ್ ಗೊತ್ತಾ ಫ್ರೆಂಡ್ಸ್, ಇವ್ರು ಸಂಜೆ ಬಂದಾಗ ಚಡ್ಡಿ ಹಾಕ್ಸ್ತಾರ, ಮತ್ತೆ ಬೆಳಿಗ್ಗೆ ಎದ್ದು ವಾಶ್ರೂಮ್ ಹೋಗ್ಬಿಟ್ಟು ಬರ್ತಾನೆ. ಇನ್ ಚಡ್ಡಿ ಯಾವ್ದೇ ಕಾರಣಕ್ಕೂ ಹಾಕಲ್ಲ, ನಾನು ಹೊಡ್ಯಕ್ ಹೋಗಲ್ಲ. ಅಯ್ಯೋ, ನಂಗೊಂಥರ ಭಯ ಆಗುತ್ತೆ. ನಾನ್ ಸಿಟ್ಟು ಬಂದ್ರೆ ಹೊಡ್ದಾಕ್ಬಿಡ್ತೀನಿ ಇಬ್ರಿಗೂ, ಹಂಗೇನೆ ಮಾಡ್ಬಿಡ್ತೀನಿ ಬೇಕಾದ್ರೆ. ಅದಕ್ಕೋಸ್ಕರ ಹೊಡ್ಯಕ್ ಹೋಗಲ್ಲ. ಇವಾಗ ಎದುರಿಸ್ತೀನಿ, ಹಾಕೊಳ್ತಾನೋ ಇಲ್ಲ ಹಾಕೊಳ್ಳಲ್ಲ ಬಿಡು, ಅವ್ರಪ್ಪ ಬಂದ್ರೆ ಏನಾದ್ರು ಕೇಳ್ಕೊಳ್ಳಿ ಅಂತ ಸುಮ್ನೆ ಆಗ್ಬಿಡ್ತೀನಿ. ಸಂಜೆವರೆಗೂ ಹಾಕೊಳ್ಳಲ್ಲ ಫ್ರೆಂಡ್ಸ್, ಅವ್ರಪ್ಪ ಬಂದಾಗ ಹಾಕೊಳ್ಳೋನು. ಇವಾಗ ಅವ್ರೇನು ಕೇಳಿಲ್ಲ, ಸುಮ್ನೆ ಅವರೇ ಬಂದಾಗಿಂದನು. ಅದ್ರಿಂದ ಸುಮ್ನೆ ಅವನೇ. ಅವ್ರಪ್ಪ ಮಾತ್ರ ಸಂಜೆ ಬಂದಾಗ ಅವ್ರಪ್ಪ ಹಾಕ್ಸೋದು, ಮತ್ತೆ ಬೆಳಗ್ಗೆ ಬಿಚ್ಚಾಕೋದು, ರಾತ್ರಿ ಹೊತ್ತು ಮಾತ್ರ ಹಾಕೊಂಡ್ ಮಲ್ಕೋತಾನೆ. ಹಂಗಾಗ್ಬಿಟ್ಟೈತೆ ಅವ್ನಿಗೆ ಚಡ್ಡಿ ಹಾಕ್ಸಿದ್ದು.
ಸೊ ಬನ್ನಿ, ಬ್ಲೌಸ್ ಇಸ್ಕೊಂಬರೋಣ.
ಬ್ಲೌಸ್ ಇಸ್ಕೊರಬೇಕು, ಹಂಗೆ ತೂಕ ಹಾಕೋಣ ಅಂತ ಯೋಚನೆ ಮಾಡಿದ್ರೆ ತೂಕ ಹಾಕಿಲ್ಲ. ನೋಡೋಣ ಎಷ್ಟಿದೀನಿ ಏನು ಅಂತ ನೋಡ್ಕೊ ಬರೋಣ.
ಕಾಯಿನ್ ಸಿಕ್ಕಿದ್ರೆ.
ಜಾಸ್ತಿ ಆದ್ರೂ ಪ್ರಾಬ್ಲಮ್ ಇಲ್ಲ, ಕಡಿಮೆ ಆದ್ರೂ ಪ್ರಾಬ್ಲಮ್ ಇಲ್ಲ ನಂಗೆ. ಜಾಸ್ತಿನೇ ಆಗಿರ್ಲಿ ಏನೂ ಆಗಲ್ಲ. ಯಾಕೆ ನಾನು ಮಿರರಲ್ಲಿ ನೋಡ್ಕೊಳಕ್ಕೆ ಸಣ್ಣ ಕಾಣ್ತೀನಲ್ಲ, ಅದು ನನಗೆ ಖುಷಿ ಆಗುತ್ತೆ. ಬಟ್ಟೆಗಳೆಲ್ಲ ಹಾಕ್ತಿದ್ಯಲ್ಲ, ಅದು ಖುಷಿ ಆಗುತ್ತೆ. ನನ್ ತೂಕ ಜಾಸ್ತಿ ಆಗಿದ್ರೆ ನನ್ನ ಬೋನ್ಸ್ ತೂಕ ಜಾಸ್ತಿ ಇದೆ ಅಂತ ಅನ್ಕೋತೀನಿ ಅಷ್ಟೇ.
ಹೌದು ನೋಡಿ, ಇವಾಗ ಚಪಾತಿಗೆ ಕಲ್ಸಿಕೋತಾರೆ. ತುಂಬ ಜಾಸ್ತಿ ಇರೋದು ಅಕ್ಕಿಗಿಂತ ನಮ್ಮ ಮನೇಲಿ ಚಪಾತಿ ಹಿಟ್ಟು ಎನಿ ಟೈಮ್.
ಅಕ್ಕಿ ಎಷ್ಟೈತೆ ಅಂದ್ರೆ 2 kg ಅಷ್ಟೇ ಇರೋದು.
ಹೌದಾ? ಅಕ್ಕಿ ಊರಿಗೆ ಹೋಗ್ತೀನಲ್ಲ ಅಂತ ತಂದಿಲ್ಲ ಅಷ್ಟೇ.
ಚಪಾತಿ ಮಾಡಿ ಮಾಡಿ.
ಒಂದು 15 ದಿನ ಹೋಗ್ತೀನಿ, ಹುಳಾಗ್ಬಿಡುತ್ತಲ್ಲ ಅಂದ್ಬಿಟ್ಟು ಕಮ್ಮಿ ತಂದೆ.
ಅಲ್ಲಿ ಇನ್ನೊಂದೇನಂದ್ರೆ ನಾವು ಚಪಾತಿನೇ ಜಾಸ್ತಿ ತಿಂತೀವಿ ಫ್ರೆಂಡ್ಸ್. ಇವಾಗ ಅಂತ ಅಲ್ಲ, ಯಾವಾಗ್ಲೂ ಚಪಾತಿನೇ ತಿನ್ನೋದು.
ಏನಮ್ಮ? ಹ್ಞೂ ಬಿಡು, ಸ್ನಾನ ಮಾಡಿಸ್ತೀನಿ ಬಿಡಿ ಇವಾಗ. ಬಿಡು, ಸ್ನಾನ ಮಾಡಿಸ್ತೀನಿ, ಓಕೆನಾ? ನೋಡಲ್ಲ, ಎಲ್ಲ ಗಲೀಜಾಗಿದೆ ಅಂತ. ಸ್ನಾನ ಮಾಡಂಬ ನಾನು ನೀನು.
ಏನು ಗೊತ್ತಾ ಫ್ರೆಂಡ್ಸ್, ಗಲೀಜಾಗಿದ್ದು ಏನು ಹಾಕೊಳ್ಳಲ್ಲ ಅವನು.
ಅವರಪ್ಪನ್ ಥರ.
ಅವ್ರ ಅಪ್ಪ ಒಂಥರ ಏನಲ್ಲ, ನಾನು ಗಲೀಜಾಗಿರಲ್ಲ.
ಅಯ್ಯಪ್ಪ
ಐದು ಸೋಮವಾರ ಗಲೀಜಲ್ಲ
ಗಾಯ್ಸ್, ಇವಾಗ ಇವಳು ಮಕ ತಕೊಂಡು ರೆಡಿ ಆಗವಳೆ. ಬೆಳಗ್ಗೆಯಿಂದ ಹೆಂಗಿದ್ಲು ಕೇಳಿ.
ಯಪ್ಪ, ಬೆಳಗಿನ ನಿಂಗೆ
ಆ ನೈಟಿ ಹಾಕೊಂಡು ಯಾವ್ದೋ ಒಂದು ಕಿತ್ತಾಗಿರೋ ನೈಟಿ ಹಾಕೊಂಡು ಇರ್ತಾಳೆ ಗಾಯ್ಸ್.
ಯಾವಾಗ ನೈಟಿ ಹಾಕೊಂಡಿರ್ತೀನಿ ಅಷ್ಟೇ. ಮನೇಲಿ ಇರ್ತೀನಲ್ಲ, ಏನು ರೆಡಿ ಆಗಲ್ಲ ಸುಮ್ಮನೆ. ಇವಾಗ ಹೆಂಗಿದ್ರು
ಏನಕ್ಕೆ ರೆಡಿ ಆಗ್ಬೇಕು? ಹಾ, ಸ್ನಾನ ಮಾಡೋದಾ?
ಸುಮ್ಮನೆ ಮನೇಲಿ ಒಬ್ಳೇ ಇರ್ತೀನಿ ಅಂದ್ರೆ ಈ ತರ ತಲೆ ಬಚ್ಕೋದು, ಜಿಗಂಟ್ ಹಾಕೊಂಡು.
ಹಾ
ಸುಮ್ಮನೆ ಇದ್ದೀನಿ, ನೈಟಿ ಹಾಕೊಂಡು ಇರ್ತೀನಿ.
ಬಾ.
ಸ್ನಾನ, ಅಯ್ಯೋ ಫಸ್ಟ್ ಸ್ನಾನ ಗಲೀಜಾಗವನೆ ಅಂತ ಹೇಳ್ಬಿಟ್ರೆ ಸಾಕು, ಅವ್ನಿಗೆ ಕೋಪ ಅಂದ್ರೆ ಕೋಪ. ಆ ಶರ್ಟ್ ಬಿಚ್ಚ ಗಂಟನು ಅವ್ನಿಗೆ ಸ್ನಾನ ತಕ್ಷಣ ಆಗಲ್ಲ, ಬಿಸಿನೀರ್ ಕಾಯ್ಬೇಕು, ತಕ್ಷಣ ಕುಯ್ಕೊಳಕ್ಕಾಗತ್ತ ನೀನು?
ತಣ್ಣೀರು ಹೋಯ್ತೀನಿ ಬಾ.
ಕಾಯ್ಬೇಕಲ್ಲ, ತಣ್ಣೀರ್ ಹುಯ್ಕೋತಿಯಾ?
ಸೊ ಡ್ಯೂಟಿಯಿಂದ ಬಂದು ಇನ್ನ ಡ್ರೆಸ್ಸು ಚೇಂಜ್ ಮಾಡಿಲ್ಲ. ನಮ್ಮ ದೇವ್ರಿಗೆ ಸ್ನಾನ ಮಾಡಿಸ್ಬೇಕಂತೆ. ಆಯ್ತು ಆಯ್ತು ಬಂದೆ. ನಾನು ನನ್ನ ಮಗ ಸ್ನಾನ ಮಾಡ್ತೀವಿ ಆಯ್ತಾ. ಮುಂಚೆ ಒಬ್ರು ತೊಂದರೆ ಕೊಡೋರು ಬಟ್ಟೆ ಒಣಗಾಕೋರೆ, ಇವಾಗ ಇಬ್ಬಿಬ್ರು. ಇಲ್ಲೊಬ್ಬ ಈ ಕಡೆ ಒಬ್ಬನ, ಅಲ್ಲೊಬ್ಬ ಸಂದಿಲ್ಲ ಅವನು ನೋಡಿ.
ಇಲ್ಲ ಮಗ್ನೆ,
ಹಾಂ, ಸ್ಲಿಪ್ಪರ್ ಆಗೋಯ್ತವ ಅವನು.
ಎಲ್ರೋ ಒಳಗಿಡೋಣ, ಅಲ್ಲಿಂದ ಬಂದು
ಬಟ್ಟೆ ಇಸ್ಕೊಂಬಂದು ಒಣಗಾಕಕ್ಕೆ. ಬರ್ರಿ ಬರ್ರಿ ಒಳಗೆ ಬರ್ರಿ. ಗಿಡಕ್ಕೆ ನೀರು ಹಾಕೋದು ನೀರು ಚೆಲ್ಲೈತೆ, ಅದು ರಿಯೋ ರಿಯೋ ಅಂತ ಐತೆ. ಜಾರ್ ಬೀಳ್ತಾನೆ ದಿವ, ಗೊತ್ತು, ನಿಜ ಬೀಳ್ತಾನೆ ನೋಡಿ. ದಿವ ಓಡ್ಬತ್ತಾನೆ ಒಳಕ್ಕೆ. ಈ ಲೈಟ್ ಆಫ್ ಮಾಡ್ರೆ ಒಳಗೆ ಓಡ್ಬತ್ತಾನೆ ಅವನು. ಇವನಿಗಿರೋಷ್ಟು ಭಯ ನಮ್ಮ ಖುಷಿಗಿಲ್ಲ. ಹೋಗು ಒಳಗೆ, ಆಚೆಗೆ ಹೋಗು, ಬೇಡ ಹೋಗು. ಇವನು ಬಂದ್ರೆ ಅವ್ನು ಬರ್ತಾನೆ. ಓ ಓ ಬಂತ ದಿವಾ, ಅಲ್ಲಿ ನೋಡು, ರೈಟ್ ಸೈಡಲ್ಲಿ ನೋಡು, ಬಂತು. ಇವನು ಒಳಗೆ ಬಂದ್ರೆ ಅದು ಒಳಗೆ ಬರುತ್ತೆ. ಬರ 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 ಬರೀ. ಈಗ ಆಲ್ರೆಡಿ ಇಷ್ಟು ಬಟ್ಟೆ ಒಣಗಾಕಕ್ಕೆ ರೆಡಿ ಇದೆಯಾ? ಈ ಬಟ್ಟೆ ಇನ್ನೂ ಹಾಕಕ್ಕೆ ರೆಡಿ ಇದೆ ಒಗೆಯಕ್ಕೆ. ಬನ್ನಿ ಬನ್ನಿ ಬನ್ನಿ. ಟಿವಿ ಒಳಗೆ ನೋಡಿ ಹೆಂಗೆ ಆಡ್ತಾ ಇತ್ತು ಮೊಬೈಲ್ ಅಲ್ಲ ಕ್ಯಾಮ್ರಾ. ಯಾವ್ದು ಫಿಲಮ್ ನೀಲಕಂಠ. ಓ, ಕುಡ್ದಿರೋದಕ್ಕೆ ಹಂಗೆ ಆಡಿಸ್ತೈತೆ ಅದು.
ಏನ
ಕ್ಯಾಮ್ರಾ ಹೆಂಗೆ ಆಡಿಸ್ ಕುಡ್ದಿರೋದಕ್ಕೆ, ಕುಡ್ದಿರೋ ಥರ ಆ್ಯಕ್ಟಿಂಗ್. ಸೊ ಹಾಗೆ ಬುದ್ಧನ ಎಲ್ಲಿ ತಂದ್ರಿ ಅಂತ ಕೇಳ್ತಾ ಇದ್ರಿ ಫೇಸ್ಬುಕ್ಕಲ್ಲಿ. ಇದು ತಂದು ತುಂಬ ದಿನ ಆಯಿತು, ಒಂದು ವರ್ಷದ ಮೇಲೆ ಆಯ್ತು.
ಒಂದ್ ವರ್ಷ ಆಯ್ತು
ಇಲ್ಲೇ ಮನೆ ಹತ್ರ ಶಾಪಲ್ಲಿ ತೊಗೊಂಬಂದಿದ್ದು.
ನೋಡಿ ಫ್ರೆಂಡ್ಸ್, ಫೈನಲಿ ಇಸ್ಕೊಬಂದು ಹಾಕೊಂಡಿದೀನಿ.
ಫೈನಲಿ ಇಸ್ಕೊಂಡು ಬಂದು ಹಾಕೊಂಡಿದ್ದಾಳೆ ನೋಡಿ.
ತುಂಬಾ ಖುಷಿ ಆಯ್ತು. ನಾನು ಅಳತೆ ಕರೆಕ್ಟಾಗಿ ಹೊಲ್ದಿದ್ರೆ ಈ ತರ ಬ್ಲೌಸ್ ನಾನು ಮದ್ವೆಲಿ ಕೂಡ ಹೊಲ್ಸ್ಕೊಂಡಿಲ್ಲ ಅಂದ್ರೆ ನಿಮ್ಗೆ ಹೇಳಿದೀನಿ ಆಲ್ರೆಡಿ. ಈ ತರ ಸಿಂಪಲ್ಗೂ ಕೂಡ ಚೆನ್ನಾಗಿ ಇದಾಗಿದ್ದಿಲ್ಲ ಅದು, ನಂಗೆ ಬಿದೋಗೋದಿಕ್ಕೆ.
ಹ್ಞೂ
ಇದು ಫಿಟ್ ಆಗಿ ಚೆನ್ನಾಗಿ ಕೂತಿದೆ. ಬ್ಲೌಸ್ ನೋಡಿದ್ರೆ ನಂಗೆ ತುಂಬಾ ನೆಕ್ ಇಷ್ಟ ಆಯ್ತು ಅದು, ಆ ಥರ ಹೊಲ್ದಿರೋದು ತುಂಬಾನೇ ಖುಷಿ ಆಗ್ತಾ ಇದೆ ನನಗೆ.
ಹ್ಞೂ ಆಯಿತು ಬಿಡು.
ಹೇಗೆ ಕಾಣ್ತಾ ಇದ್ದೀನಿ ಕಮೆಂಟ್ ಹಾಕಿ.
ಸೊ ಹಾಗೆ ಇಲ್ಲಿ ಬ್ಲೌಸ್ಗಳು ಡಿಸೈನ್ ತೋರಿಸ್ಬ.
ಇದು ನೋಡಿ, ಇದಕ್ಕೊಂದು ಬಫ್ ಕೊಡ್ತೀನಿ ಸ್ವಲ್ಪ ಅಷ್ಟೇ. ನಾನು ಯಾವುದು ನಮ್ಮ ಫ್ರೆಂಡ್ಸ್ ಇಷ್ಟು ತುಂಡ ಹೊಲ್ಸೆಲ್ಲ ಬ್ಲೌಸ್ನ ಹೇಳ್ಬೇಕು ಅಂದ್ರೆ ನೋಡಿ, ಇದೆಲ್ಲ ಅವರೇ ಚೆನ್ನಾಗಿದೆ. ಇದು ನೋಡಕ್ ದೊಡ್ಡದಾಗ್ ಕಾಣತ್ ನನ್ಗೆ, ಇದೇನು ಇಷ್ಟೊಂದು ದೊಡ್ಡದಾಗ್ ಹೊಲ್ದವ್ರೆ ಅನ್ಸ್ತಿತ್ತು. ಹಾಕೊಂಡ ಮೇಲೆ ಚೆನ್ನಾಗ್ ಕಾಣ್ತೈತಲ್ಲ, ಅದರಿಂದ ಖುಷಿ ಆಯ್ತಿತ್ತು. ನೋಡಿ ಈ ಬ್ಲೌಸ್ ಹೇಗೆ ಹೊಲ್ದಿದ್ದಾರೆ ಅಂತ ನಾನು ಹೇಳ್ಬೇಕು ಅಂತ. ಇದು ಸಿಂಪಲ್ ಆಗಿ ಅಷ್ಟು ಇದಾಗಿ ಹೇಳಿಲ್ಲ ನಾನು. ನೆಕ್ಕು ಇದನ್ನ ನಮ್ ದಿವಾ ರೋಡ್ ಉದ್ದಕ್ಕೂ ಗೋಬಿ ಗೋಬಿ, ತರಕಾರಿ ತೊಳೆದವು ಗೋಬಿ, ಎಲ್ಲದನ್ನು ಗೋಬಿ. ಇದೊಂದು ಬ್ಲೌಸ್ ಫ್ರೆಂಡ್ಸ್, ಅದ್ ಸೀರೆ ಒಳಗಡೆ ಇಟ್ಬಿಟ್ಟಿದೀವಿ. ಇವೆರಡು ಮಕ್ಳು ಐರನ್ ಎಲ್ಲ ಮಾಡಿದ್ರೆ ಅದೆಲ್ಲ ಅಂಡ್ಬಿಡ್ತಿದ್ರು. ಅದರಿಂದ ಏನಂದ್ರೆ ಇದು ಮದ್ವೆಗೆ ಹಾಕೊಳಕ್ಕೆ ಫ್ರೆಂಡ್ಸ್, ನಾನು ಈ ತರ ಹೇಳಿರ್ಲಿಲ್ಲ, ಇದನ್ನ ಬೇರೆ ಬ್ಲೌಸ್ಗೆ ಹೇಳಿದ್ದೆ ಈ ರೀತಿ ಕೊಡಕ್ಕೆ. ಅವ್ರು ಏನ್ ಮಾಡಿದಾರೆ, ಆ ಬ್ಲೌಸಿಗೆ ಕೊಟ್ಬಿಟ್ಟಿದ್ದಾರೆ. ಕೊಟ್ರಿ ಅದನ್ನ ಚೆನ್ನಾಗಿದೆ. ಆದ್ರೂ ನೆಕ್ಕು ನೋಡಿ ಈ ತರ ಹೇಳಿದೆ ನಾನು, ಈ ರೀತಿ ಹೇಳಿದ್ದೆ ಈ ಬ್ಲೌಸಿಗೆ ಕೊಡಿ ಅಂತ. ನಾನು ಮದ್ವೆಗೆ ಚೇಂಜ್ ಮಾಡ್ಬಿಟ್ಟಿದ್ದಾರೆ.
ಡಿಸೈನ್ ಚೇಂಜ್ ಮಾಡಿಬಿಟ್ಟಿದ್ದಾರೆ.
ನನಗೆ ನಿಜವಾಗ್ಲೂ ಇದೊಂದೇ ಬೇಜಾರಾಗ್ತಿರೋದು. ಇದೂನು ಮ್ಯಾಚ್ ಆಗುತ್ತೆ ಅನ್ಸುತ್ತೆ ಆ ಸ್ಯಾರಿಗೆ. ಆದ್ರೆ ಇದಕ್ಕೆ ಬ್ಲೂ ಅಂತ ಮ್ಯಾಚ್ ಕೊಟ್ಟಿದಾರಲ್ಲ ಆ ಸ್ಯಾರಿಗೆ ಅಂತ. ಆದ್ರೆ ಇದನ್ನೇ ಸಿಂಪಲ್ ಹೊಲ್ದ್ಬಿಟ್ಟಿದ್ರು, ಇದನ್ನೇ ಮದ್ವೆಗೆ ಹಾಕೊಳ್ಳೋದು, ಇದನ್ನೇ ಸಿಂಪಲ್ ಹೊಲ್ದಿದ್ದಾರೆ, ಇದನ್ನ ಗ್ರ್ಯಾಂಡ್ ಆಗಿ ಹೊಲ್ದ್ಬಿಟ್ಟಿದ್ದಾರೆ. ನೋಡೋಣ.
ಅದು ಹ್ಯಾಂಡ್ ವರ್ಕು, ಇದು ಮಿಷಿನ್ ವರ್ಕು.
ಇದು ಮಿಷಿನ್, ಇದು ಹ್ಯಾಂಡ್. ಚೆನ್ನಾಗ್ ಹೊಲ್ದಿದ್ದಾರೆ. ಇದೊಂದು ಸಕ್ಕತ್ತಾಗಿದೆ ಫ್ರೆಂಡ್ಸ್, ನಿಜವಾಗ್ಲೂ ಬ್ಲೌಸು ಹಾಕೊಂಡ್ರೆ ಚೆನ್ನಾಗ್ ಕಾಣುತ್ತೆ.
ಹ್ಞೂ ಹ್ಞೂ
ಇದು ಸಿಂಪಲ್ ಆಗಿ ಹೊಲ್ದಿರಂಗ್ ಕಾಣ್ತೈತೆ.
ಹ್ಞೂ ನೋಡಿ ಡಿಸೈನ್ ಈ ಥರ ಇದೆ.
ಇದ್ರದ್ದು ಡಿಸೈನು ನೋಡಿ, ಇದ್ರ ಡಿಸೈನ್
ಸೊ ಮದುವೆಯಲ್ಲಿ ನೋಡಿರಂತೆ ಮಿಕ್ಕಿದೆ.
ಮದ್ವೆ ನೋಡಿರೋದಂತೆ ಸ್ಯಾರಿ ಹಾಕೊಂಡ್ ಮಿಂಚೋದನ್ನ.
ಈಗ ನಿನ್ನ ಮಗ ಇಲ್ಲಿ ಹಾಳು ಮಾಡ್ತಾವನೆ.
ಮದ್ವೆಲಿ ನಾನು ಹಾಕೊಂಡಿರೋ ಸ್ಯಾರಿ ಅಷ್ಟೇನೆ ಫ್ರೆಂಡ್ಸ್, ಇನ್ನು ಹಾಕೊಂಡೇ ಇಲ್ಲ. ಇವಾಗ ಹಾಕೋಬೇಕು. ನಮ್ಮ ಅಕ್ಕನ ಮದ್ವೆ ಹಾಕೋತಾ ಇದ್ದೀನಿ. ನನ್ ಮದ್ವೆಲಿ ಹಾಕೊಂಡಿದ್ದು ಸ್ಯಾರಿಗಳು ಇವಾಗ ನಮ್ಮ ಅಕ್ಕನ ಮದ್ವೆಲಿ ಹಾಕೋತಾ ಇದ್ದೀನಿ. ಏನ್ ಅದೃಷ್ಟ ಅಲ್ಲ, ಅಕ್ಕನ ಮದ್ವೆ ಐತಿರೋದ್ರಿಂದ ತಂಗಿ ಸ್ಯಾರಿ ಉಟ್ಕೊಳ್ಳೋದು. ಎತ್ಕೊಡು ಮಮ್ಮಿ, ಎತ್ಕೊಡಪ್ಪ.
ಏನ್ ಬೇಕು? ಹಾ, ಅಮ್ಮ ಬೇಡ, ಅಮ್ಮ ತಿನ್ನಲ್ಲ ತಾನೆ, ನಾವು ತಿನ್ಬಾರ್ದು. ಪನ್ನೀರ್ ನಿನ್ಗೋಸ್ಕರ ಪನ್ನೀರ್ ಮಾಡ್ತಾ ಇದ್ರಮ್ಮ. ಬೇಡ ಮಗನೇ. ಗೈಸ್ ಮತ್ತೆ ಡ್ಯಾನ್ಸ್ ಹೊಡಿತಾ ಇದ್ದಾಳೆ ನೋಡಿ ಅವಳು. ಬಟ್ಟೆ ಎಲ್ಲ ಬಿಚ್ಚಾಕಿ ಬೇರೆದು ಹಾಕೊಂಡು ಸೊ ಚಪಾತಿ ಮತ್ತೆ ಪನ್ನೀರ್ ಮಾಡ್ತಾ ಇದ್ದಾರೆ. ಏನ್ರಿ ಇದು ಪನ್ನೀರ್ ಫ್ರೈಯಾ? ಸೊ ಇಲ್ಲಿ ನೋಡಿ, ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಈರುಳ್ಳಿ, ಕೊತ್ತಂಬರಿ, ಪುದೀನ, ಹಾಗೆ ಇಲ್ಲಿ ಟೊಮೊಟೊ ಪೇಸ್ಟು.
ಏನ್ ಹಾಕೊಂಡಿದ್ದೀನಿ ಗೊತ್ತ ಇದಕ್ಕೆ?
ಹ್ಞೂ
ಮೂರ್ ಮೆಣಸಿನ್ಕಾಯಿ, ಸಾಂಬಾರ್ ಸೊಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಈರುಳ್ಳಿ ಅಷ್ಟೇ.
ಅಷ್ಟೇ
ಇದು ಅಷ್ಟು ಹಾಕೊಂಡು ಸ್ವಲ್ಪ ನಮ್ಮ ಮನೆಗೆ ಬೇಕಾಗಿರೋದು ಸ್ವಲ್ಪ ಅಲ್ವಾ, ನಾವು ತಿನ್ನೋ ಸ್ವಲ್ಪ ಅಲ್ಲ ಮಾಡ್ಕೊಳಕ್ಕೆ ಒನ್ ಟೈಮ್ಗೆ ಅಷ್ಟೇನೆ ಅದು.
ನೋಡಿ
ಅದಕ್ಕೋಸ್ಕರ ಸ್ವಲ್ಪ ಖಾರ ರುಬ್ ಮಾಡ್ಕೊಂಡಿದ್ದೀನಿ. ಇದು ಬರೀ ಟೊಮೊಟೊ ರುಬ್ಕೊಂಡು ಮಡಿಕೊಂಡಿದ್ದೀನಿ. ಇದು ಬೆಣ್ಣೆ, ಇದನ್ನ ಇವಾಗ ಹಾಕ್ಬಿಟ್ಟು ಮಾಡೋದು ಅಷ್ಟೇ.
ಮಾಡ್ಬೇಕು. ಸ್ವಲ್ಪ ಅಮೂಲ್ದು ಅದು, ಅಮೂಲ್ ಬಟರು, ಹಾಗೆ ಫ್ರೀಡಮ್ ಆಯಿಲು ಫ್ರೀಯಾಗಿ ಪ್ರಮೋಷನ್ ಮಾಡ್ಕೊಡ್ತಾ ಇದ್ವಿ. ಹಾಗೆ ಇಲ್ಲಿ ಬಿದ್ದೋಯ್ತು.
<laughs> ಫ್ರೀಡಮ್ ಬಳಸಿ ವೆಯ್ಟ್ ಲಾಸ್ ಮಾಡಿ.
ನೋಡಿ, ಈ ರೀತಿ ಇರುತ್ತೆ.
ಪ್ಲಸ್ ಥರ 8 ಪ್ಲಸ್ ಅಲ್ಲ.
8 ಎಷ್ಟು ಗೊತ್ತಾ ಗೈಸ್, ಇದು ಒಂದು ಪ್ಯಾಕೆಟು 50 ರೂಪಾಯಿನೋ 10 ಒಂದು ಡಬ್ಬಕ್ಕೆ 5 ರೂಪಾಯಿ.
ಇದಕ್ಕೆ ಒಂಚೂರು ಆಯಿಲ್ ಹಾಕೊಡ್ತೀನಿ, ಅದಿಲ್ಲಾಂದ್ರೆ ಸೀದೋದಂಗೆ ಆಗ್ಬಿಡುತ್ತೆ.
ಪನ್ನೀರ್ ಒಂದು ಚೆನ್ನಾಗಿ ಮಾಡ್ಕೋಬೇಕು ಅಂತ ಆಯಿಲ್ ಜಾಸ್ತಿ ಹಾಕಿದ್ದಾಳೆ, ಇಲ್ಲಾಂದ್ರೆ ಆಯಿಲ್ ಹಾಕಲ್ಲ ಗೈಸ್ ಇವಳು. ಯಪ್ಪ ಹೆಂಗೆ ತಿನ್ನಿಸ್ತಾಳೆ ನನಗೆ ಅಂದರೆ ಏನೋ ಬರ್ಗೆಟ್ಟಿದೀವಿ ನಂಗೆ ಆಗ್ಬೇಕು.
ಆಯಿಲೇ ಹಾಕಲ್ಲ, ಪನ್ನೀರ್ಗೆ ಒಂದಕ್ಕೆ ಆಯಿಲ್ ಹಾಕೋದು.
ಎಣ್ಣೆ, ಈರುಳ್ಳಿ ಖಾರ.
ಇದಕ್ಕೇನೆ ಅಲ್ಲ, ಸೋಂಪು ಹಾಕ್ಬೇಕು ಫಸ್ಟು.
ಹೌದಾ, ನೆನಪಾಗ್ಬಿಡ್ದಾ? ಸ್ವಲ್ಪ ಸೋಂಪು, ಸ್ವಲ್ಪ ಕಸ್ತೂರಿ ಮೇಥಿ, ನೆಕ್ಸ್ಟ್ ಈರುಳ್ಳಿ,
ಈರುಳ್ಳಿ ಎಲ್ಲ ಕಣ್ರಿ, ಈರುಳ್ಳಿ ಉರಿನೇ ಆಫ್ ಮಾಡ್ಬಿಟ್ಟವ್ರು ನಮ್ಮನೆಯವ್ರು.
ಈರುಳ್ಳಿ ಖಾರ
ಪಕ್ಕದಲ್ಲಿದ್ರೆ
ಸೀದೋಗ್ಬಿಡುತ್ತೆ ಅಂತ. ಸ್ವಲ್ಪ ಹುರ್ಕೊಂಡಾದ್ಮೇಲೆ ಟೊಮೆಟೊ ಪ್ಯೂರಿ ಹಾಕ್ತಿದ್ದೀವಿ ನೋಡಿ. ಸ್ವಲ್ಪ 2 ಟೊಮೆಟೊನ ರುಬ್ಬಿ ಇಟ್ಕೊಂಡಿದ್ದಾರೆ.
ಎಲ್ಲ ಸ್ಪೂನಲ್ಲಿ ಬಳ್ದಾಕ್ತಾರೆ, ನಾವು ಕೈಯಲ್ಲೇ ಬಳ್ದಾಕ್ತೀವಿ. ಕೈ ಇರ್ಬೇಕಾದ್ರೆ ಸ್ಪೂನ್ ಯಾಕೆ ಯೂಸ್ ಮಾಡ್ಬೇಕು?
ಹಳ್ಳಿಲಿ ಹುಟ್ಟಿ ಬೆಳೆದಿರೋದ್ರಿಂದ ಸಾಂಬಾರ್ ಸೊಪ್ಪು,
ಸಾಂಬಾರ್ ಸೊಪ್ಪು ಅನ್ನೋ, ನಾನು ಸಾಂಬಾರ್ ಸೊಪ್ಪೆ ಅನ್ನೋದು, ಸೊಪ್ಪು ಅದೇನದು ಕೊತ್ತಂಬರಿ ಸೊಪ್ಪು ಅನ್ನಲ್ಲ.
ಕೊತ್ತಿಂಬರಿ. ಆಯ್ತಮ್ಮ. ಹಳ್ಳಿಗಲ್, ಹಳ್ಳಿ ಹುಡುಗಿ ಪೇಟೆಗೆ ಬಂದವಳ. ಓಕೆ, ಎಲ್ಲ ನೀನು ವಾಲೆ ನೋಡು. ವಾವ್, ಸಕ್ಕತ್ತಾಯ್ತಮ್ಮ ಅದು.
ನೀನ್ ಕೊಡ್ಸಿದ್ದು.
ಹೌದಾ?
ಇವರು ದಿವನ್ ಬಾಂಟಿಗೆ ನಾನು ತಿರುಪತಿದಲ್ಲಿದ್ದೆ, ಅವಾಗ ಅವರು ತಿರುಪತಿಗೆ ಹೋಗಿದ್ರು. ಅವಾಗ ಹೇಳಿದ್ದೆ ಜುಮ್ಕಿ ತಗೊಬನ್ನಿ ಅಂತ.
ಜುಮ್ಕಿ ಎಲ್ಲಿ ಇದ್ರದು?
ಆಯ್ತು, ಗ್ರೀನ್ ಕಲರ್ ಅಲ್ಲಿ ಒಳಗಡೆ ಇದನ್ನು ಜುಮ್ಕಿನ ಫ್ರೆಂಡ್ಸ್. ನನಗೆ ತೂಕ ತುಂಬಾ ಆಗಿತ್ತು, ಯಾವ್ದೋ ಫಂಕ್ಷನ್ ಯಾವ್ದೋ ಸುಮ್ಮನೆ ಹೊರಗಡೆ ಹೋಗಕ್ ಮಾತ್ರ ಹಾಕೋಬೇಕಾಯ್ತು, ಇರ್ಲಿಲ್ಲ. ತಕ್ಷಣಕ್ಕೆ ಇದೇ ಸಿಕ್ಕಿದ್ದು. ಅದ್ ಕೆಳಗಡೆದೆಲ್ಲ ಮುರಿದಾಕ್ಬಿಟ್ಟು ನೋಡಿ.
ಮುರ್ದು ಹಾಕ್ಬಿಟ್ಟ.
ಹ್ಞೂ ಫ್ರೆಂಡ್ಸ್, ಅದೇ ಇನ್ನೊಂದೈತೆ, ಅದನ್ನು ತೋರಿಸ್ತೀನಿ. ಗ್ರೀನ್ ಕಲರ್ ಅದು, ಅದು ಚೆನ್ನಾಗೈತೆ. ಇದು ಮೆರೂನ್ ಕಲರ್ ತರಿಸ್ಕೊಂಡಿದ್ದೆ, ಅದು ಹಂಗಾಯ್ತು ನೋಡ.
ಓಕೆ, ಕೊರಿಯಂಡರ್ ಪೌಡರು, ಧನಿಯಾ ಪುಡಿ, ಹಾಗೆ ಚಿಲ್ಲಿ ಪೌಡರ್, ಮೆಣಸಿನ್ಕಾಯಿ ಪುಡಿ. ಸಾಕಣೆ, ಜಾಸ್ತಿ ಖಾರ ಮಾಡ್ಬೇಡ, ದೇವ ತಿನ್ನಲ್ಲ.
ಚೆನ್ನಾಗಿರಲ್ಲ ಖಾರ ಇಲ್ಲ ಅಂದ್ರೆ.
ನಿನಗೆ ಖಾರ ಬೇಕು ಅಂದರೆ ಸಪ್ರೇಟ್ ಮಾಡ್ಕೊ. ನೋಡಿ ಗೈಸ್, ಫುಲ್ಲು ರೆಡ್ ಆಗೋಯ್ತು.
ಇದು ಚೆನ್ನಾಗಿ ಕುದಿಬೇಕಾರೆ
ಸೊ ಹಾಗೆ ಸ್ವಲ್ಪ ನೀರು.
ಪನ್ನೀರ್ ಹಾಕಿದ್ರೆ ಉರಿಲಲ್ಲೇ ಏನ್ ಗೊತ್ತಾ, ಫ್ರೈ ಮಾಡ್ಕೊಳ್ಳಲ್ಲೇ ಪನ್ನೀರ್ ಹಾಕಿದ್ರು ಚೆನ್ನಾಗಿರುತ್ತೆ.
ಹೌದಾ?
ಅಳ್ತೈತೆ ನನ್ ಮಗ. ಹೋಗ್ ಮಗ್ನೆ, ಓನ್ ಮಗನ ನಿಂಗೆ.
ಹೊಟ್ಟೆ ಹಸಿವಾಗೈತಮ್ಮ, ಊಟ ಕೊಡಮ್ಮ.
ಏನಂದ್ರೆ ಫ್ರೈ ಮಾಡ್ಕೊಂಡು ಹಾಕೊಂಡ್ರು ಚೆನ್ನಾಗಿರುತ್ತೆ. ನಾನು ಫ್ರೈ ಮಾಡ್ಲಲ್ಲೇ ಹಾಕ್ತೀನಿ, ಅದು ಚೆನ್ನಾಗಿರುತ್ತೆ.
ಹೌದಾ? ಅದೇ ಜಾಸ್ತಿ ನೀರು ಇರುತ್ತಲ್ವ, ಅದರಿಂದ ಸ್ವಲ್ಪ ಬೇಯ್ಕೊಳ್ಳುತ್ತೆ, ಹುರ್ಕೊಳ್ಳುತ್ತೆ.
ಎಣ್ಣೆ ಫ್ರೈ
ಇಲ್ಲಾಂದರೆ ಒಂಥರ ಹಸಿ ಹಸಿ ಬರುತ್ತೆ.
ತರಕಾರಿ ತಂದಿರೋ ಜೋಡ್ಸೇ ಇಲ್ಲ, ಎಷ್ಟು ಬಿಲ್ ಮಾಡ್ಕೊಂಡ್ ಬಂದ್ರೆ ನೋಡ್ತೀನಿ.
245.
ಯಾಕೆ 100 ರುಪೀಸ್ ಮುಗಿಸ್ಕೊಂಡ್ ಬಂದಿರುವೆ ನಾನು ಎಲ್ಲಾನು.
ಓ ನೋಡಿ ಗೈಸ್, 100 ರುಪೀಸಲ್ಲಿ ಮುಗಿಸ್ಕೊಂಡ್ ಬಂದ್ಬಿಟ್ಟಿರಲ್ಲ ಅಂತೆ ಇವಳು.
ನೀನ್ ಯಾಕೆ ಅಷ್ಟೊಂದು ತಗೊಂಡ್ಬಂದಿನಿ? ನಿಮ್ಗೆ ಏನಾದ್ರು ಹೇಳಿದ್ದ ನಾನು?
ನೋಡಿ ಗೈಸ್ ನೀವೇ, ಬೀಟ್ರೋಟ್ 27, ಕ್ಯಾರೆಟ್ 37, ಹೀರೆಕಾಯಿ 18 ರೂಪಾಯಿ. ಇದೇನಿದು ಬೀಟ್ರೋಟಾ? ಅಲ್ಲ, ಬೀಟ್ರೋಟ್ ಮೇಲ್ಗಡೆ ಐತೆ, ಏನೋ ಗೊತ್ತಿಲ್ಲ. ಹಾಗೆ ಸೌತೆಕಾಯಿ ನೋಡಿ ಗೈಸ್ 22 ರೂಪಾಯಿ, ನವಲ್ಕೋಸ್ಗೆ 16 ರೂಪಾಯಿ, ಹಾಗೆ
ಅಯ್ಯೋ ಮುದ್ದು, ನಿಂಗೆ ಹಿಂಗ್ ಗೊತ್ತಾಗಲ್ವೇನ ಮುದ್ದ?
ಶುಂಠಿಗೆ 46 ರೂಪಾಯಿ, ಟೊಮೆಟೊ ಹಣ್ಣಿಗೆ 13.
ಉಪ್ಪೇ ಹಾಕಿರಲ್ಲ ಮುದ್ದು ನೀನ. ನಿನ್ ಜೊತೆ ವಿಡಿಯೋದಲ್ಲಿ ಆಟಾಡ್ಕೊಂಡು ಆಟಾಡ್ಕೊಂಡು ಉಪ್ಪೇ ಹಾಕಿಲ್ಲ. ಹೇಳಕ್ಕೆ ಬರಲ್ಲ, ಟೇಸ್ಟ್ ತಕ್ಕಂತೆ ಉಪ್ಪು.
ಹಳ್ಳಿಯಿಂದ ಹುಟ್ಟಿ ಬೆಳೆದು ಬಂದಿರೋರಿಗೆ ಇಂಗ್ಲೀಷಲ್ಲಿ ಮಾತಾಡಕ್ ಹೋದ್ರೆ ಹಿಂಗೆ ಆಗೋದು, ಬರಲ್ಲ ಪದಗಳು.
ಇಂಗ್ಲಿಷ್ ಬರುತ್ತೆ, ಅದೇ ಅರ್ಧ ಬರ್ಧ ಬರುತ್ತೆ, ಪೂರ್ತಿ ಬರುತ್ತೆ ಅಂತ ನಾನು ಯಾವತ್ತೂ ಹೇಳ್ಕೊಂಡಿಲ್ಲ.
ಓ ನಮ್ಗೆ ಗೊತ್ತು ಎಷ್ಟು ಬರುತ್ತೆ ಅನ್ನೋದು. ಅಯ್ಯೋ
ಅರ್ಧ ಬರ್ಧ ನಾವು ತಿಳ್ಕೊಂಡಿದೀವ, ಒಬ್ರಿಗೆ ಅಷ್ಟು ಬರಲ್ಲ ಸುಮ್ಕಿರಿ.
ಆಯ್ತಮ್ಮ, ನಾನೇ ಪರವಾಗಿಲ್ಲ ಗೈಸ್, SLC fail ಅಲ್ಲ, SLC pass. ನಮ್ಮ ನವಿಯವರು PUC pass. ನಾವೇ ಬೆಸ್ಟ್. ಅದಕ್ಕೆ ನಾವು PUC fail. ಹೆಂಗೆ ಈ ಡೈಲಾಗ್ ಯಾವಾಗಲೂ ಹೇಳ್ತಿರ್ತಾಳೆ ಗೈಸ್, ನೀನು SLC ಓದಿರೋದಪ್ಪ, ನಮ್ಮ PUC ಅಂತವ.
ಆಯ್ತು, ಬಾಯ್ ಮಾಡ್ತೀನಿ. ಇದ್ರೆ ಬೇಗ ಆಗಿರೋದು.
ಸೊ ನಾವಿಬ್ಬರೇ ಇರೋದ್ರಿಂದ ಬೇಗ ಆಗ್ಬಿಡುತ್ತದು. ಪನ್ನೀರ್ ಹಾಕ್ಬಿಟ್ಟು ಹುರಿದ್ರೆ ಘಮ ಘಮ ಅಂತ ಇದೆ, ತಿಂತಾ ಇದ್ರೆ ಸೂಪರ್ ಆಗಿರುತ್ತೆ ಚಪಾತಿ ಜೊತೆ. ಸೊ ನೀವು ಒಂದ್ಸಲ ಮಾಡ್ಕೊಂಡು ತಿನ್ಕೊಳ್ಳಿ, ಟೇಸ್ಟ್ ಸೂಪರ್ ಆಗಿರುತ್ತೆ. ಪನ್ನೀರ್ ಜಾಸ್ತಿ ಯೂಸ್ ಮಾಡ್ತಿದ್ದಾರೆ ಇತ್ತೀಚೆಗೆ, ಡಯಟಲ್ಲಿ ಇದ್ದೀನಿ ಅಂತ. ಅದೇನು ಡಯಟೋ ಗೊತ್ತಿಲ್ಲ, ಅಷ್ಟೇ ಅವರೇ
ಪರವಾಗಿಲ್ಲ, ನನ್ ದಪ್ಪನೇ ಇರ್ಲಿ, ಇನ್ನೂ ಜಾಸ್ತಿ ದಪ್ಪ ಆಗ್ಲಿ, ಇನ್ನೂ ಅದೇ ಬ್ರಹ್ಮಗಂಟು ಗೀತಾ ಅವಳು ಅಷ್ಟು ದಪ್ಪನೇ ಆಗ್ಲಿ ಬಿಡು.
ಸುಖ.
ನಿಂಗೇನಾದ್ರು ಪ್ರಾಬ್ಲಮ್?
ಎಸ್ ಪ್ರಾಬ್ಲಮ್, ಸಣ್ಣ ಇರಬೇಕು ನಮ್ಮ ಹುಡುಗಿ.
ನನಗ್ ನಗು ಯಾಕೆ ಬರೈತೆ ಅಂದ್ರೆ, ನನಗ್ ನೀನ್ ಹೇಳಿದ ಮಾತಿಗೆ ನಗು ಬಿಡ್ತಲ್ಲ. ನಮ್ ದಿವ್ಯ ಸಿಸ್ಟರ್, ರೇಖಾ ಸಿಸ್ಟರ್ ಇಬ್ರು ನೋಡ್ ನಗಾಡ್ತಾರಲ್ಲ, ಅದಕ್ ನಗು ಬರ್ತೈತೆ.
ಹಂಗೆ
ನನಗ್ ಪ್ರಾಬ್ಲಮ್ ಅಂತೀಯಲ್ಲ,
ತಪ್ಪಾಗೆಲ್ಲ ತಿಳ್ಕೊಬಾರ್ದು ಗೈಸ್, ಮಾಡಿ ಮಾಡಿ.
ಸಣ್ಣಕ್ಕೆ ಬೇಕು ಬಿಡ್ಬೇಕು.
ಒಂದು 5 ನಿಮಿಷ ಬೆಂದರೆ ಪನ್ನೀರ್ ರೆಡಿ. ಚಿಕನ್ ಮಸಾಲ ಇದ್ರೆ ಹಾಕ್ಬೋದು, ಚಿಕನ್ ಮಸಾಲ ಎಲ್ಲ ಖಾಲಿಯಾಗಿದೆ. ಸೊ ಇದರಲ್ಲೇ ಎಲ್ಲ ಗರಂ ಮಸಾಲ ಹಾಕಿದ್ರೇನೆ ಹಾಕಿಲ್ಲ ಹೇಗೆ?
ಇಲ್ಲ ಹಾಕಿಲ್ಲ, ಹಾಕಲ್ಲ ನಾನು. ಅದು ಯೂಸ್ ಮಾಡಲ್ಲ, ನಂಗೆ ಇಷ್ಟ ಬಂದಂಗೆ ನಾನು ಮಾಡೋದು.
ಹ್ಞೂ
ಆಮೇಲೆ ಇನ್ನೊಂದು ಏನಂದ್ರೆ ಫ್ರೆಂಡ್ಸ್, ಪನ್ನೀರು ಫಸ್ಟ್ ಒಂದ್ಸಲಿ ತಂದಿದ್ರು ಅಜ್ಜಿ ಇದ್ದಾಗ, ಅಜ್ಜಿ ಮಾಡಿತ್ತು.
ಹ್ಞೂ ಹ್ಞೂ
ನಾನು ಅದನ್ನ ಅಜ್ಜಿ ಪಲಾವ್ ಮಾಡಿದ್ರು, ಅದನ್ನ ಬಿರಿಯಾನಿ ತರ ಮಾಡಿದ್ರು ಅದನ್ನ. ಅದ್ ಬೆಂದೇ ಇಲ್ಲ, ಇದೇಂತದ ನಾನು ಫಸ್ಟ್ ಟೈಮ್ ನಂಗೆ ಗೊತ್ತೇ ಇಲ್ಲ. ಈ ಊರಿಗೆ ಬಂದಾಗಲೇ ಗೊತ್ತು, ಈ ಬೆಂಗಳೂರಿಗೆ ಬಂದಾಗಲೇ ಗೊತ್ತಾಯ್ತು ಪನ್ನೀರ್ ಅನ್ನೋದೆಲ್ಲ ಇದೆ ಅಂತ. ನಾವೆಲ್ಲ ಪಿರಿಯಾಪಟ್ಟಣದಲ್ಲೆಲ್ಲ ಬಳಸ್ಲಿಲ್ಲ, ಇವಾಗೆಲ್ಲ ಎಲ್ಲ ಕಡೆ ಗೊತ್ತು, ಇಂಥದ್ದು ಗೊತ್ತಿಲ್ಲ ಅನ್ನೋಂಗಿಲ್ಲ ಎಲ್ಲ ಕಡೆ. ಅಂತಂದ್ರಲ್ಲಿ ನನಗೆ ಗೊತ್ತಿಲ್ಲ ಏನಿಲ್ಲ, ಹಂಗಾದ್ರು ನನಗೆ ಬರ್ತಿದ್ದಿಲ್ಲ. ಅಜ್ಜಿ ಅಡುಗೆ ಮಾಡ್ತಿದ್ರಲ್ಲ, ನನಗೆ ಯಾವ ಅಡುಗೆ ತಿಂದ್ರು ಕಲ್ತ್ಕೊಂಡ್ ಬಂದಿರ್ಲಿಲ್ಲ.
ಅಜ್ಜಿ ಮಾಡಿದ್ರು, ನಾನೊಂದ್ಸಲಿ ಟ್ರೈ ಮಾಡೋಣ ಫೋನ್ ನೋಡ್ಕೊಂಡೆ ಅಂತ ಮಾಡಕ್ ಹೋಗಿದ್ದೆ. ಅದು ಬೆಂದಿಲ್ಲ, ಚೆನ್ನಾಗೇ ಇಲ್ಲ. ಅಜ್ಜಿ ಮಾಡಿದ್ದು ಬೆಂದಿಲ್ಲ, ಹಸಸಿ ಒಂಥರ ತಿಂದ್ರೆ ಹಾಲು ಒಂಥರ ಸ್ಮೆಲ್ಲು. ನಂಗೆ ಇಷ್ಟನೇ ಆಯ್ತದೆ. ಏನಪ್ಪ ತಂದು ಮಾಡ್ಕೊಂಡು ತಿಂತಾರೆ ಇವ್ರು, ಹೆಂಗಪ್ಪ ಇರೋದು ಇವ್ರ ಮನೇಲಿ ನಾನು, ಹೆಂಗಪ್ಪ ಅನ್ಸೋದು. ನನಗ್ ಮದ್ವೆ ಆಗಿದ್ ನಮ್ಮನೆ ಹೆಂಗೆ ಅಂತ ಅನ್ಸ್ತಾನೆ ಇರ್ಲಿಲ್ಲ, ಹೆಂಗಪ್ಪ ಇದೆಲ್ಲ ತಿನ್ಕೊಂಡಿರೋದು ಅನ್ಸೋದು. ಇವಾಗ ಅದನ್ನೇ ಬಿಟ್ಟಿರಕ್ಕಾಗಲ್ಲ, ಹಂಗಾಗಿದೆ. ಪನ್ನೀರ್ ನಾ ಜಾಸ್ತಿ ಅಂದ್ರೆ ಪನ್ನೀರ್ ಇವಾಗ ಕೇಳ್ತಾರೆ. ಗೋಬಿ ತಿಂತಿದ್ದೆ, ಪಾನಿಪುರಿ ತಿಂತಿದ್ದೆ. ಇದುವರೆಗೂ ಈ ಬೆಂಗಳೂರಿಗೆ ಬಂದಾಗಿಂದ ಪಾನಿಪುರಿ ಗೋಬಿ ತಿಂದೇ ಇಲ್ಲ ಫ್ರೆಂಡ್ಸ್ ನಾನು. ಇವಾಗ ಅಂದ್ರೆ ಊರಿಂದ ಬಂದಲ್ಲ ಅವಾಗ ಫಸ್ಟ್ ಸ್ಟಾರ್ಟಿಂಗ್ ಅಲ್ಲ, ಇವಾಗ ಊರಿಂದ ಬಂದಲ್ಲ ಅವಾಗಿಂದ ಗೋಬಿ ಪಾನಿಪುರಿ ಎಲ್ಲ ಬಿಟ್ಬಿಟ್ಟಿದೀನಿ. ಆಮೇಲೆ ಸ್ವೀಟ್ ಐಟಮ್ಸು ಬಿಟ್ಬಿಟ್ಟಿದೀನಿ. ಸಿಹಿ ಏನು ತಿಂತಾ ಇಲ್ಲ.
ನೋಡಿ ಚಪಾತಿ ರೆಡಿ ಮಾಡ್ತಾ ಇದ್ದಾರೆ. ಫುಲ್ ಫಾಸ್ಟು, ಇಲ್ಲಿ ಒತ್ತು ಅಲ್ಲಿ ಬೇಯಿಸು. ಸೊ ಇಲ್ಲಿ ಒತ್ತುತ್ತಾ ಇದ್ದಾರೆ ಗೈಸ್, ಇಲ್ಲಿ ಬೇಯಿಸ್ಕೊತಾ ಇದ್ದಾರೆ. ಸೊ ನಾನು ಎಲ್ಪಿ ಕರೀದಲ್ಲೇ ಮಾಡ್ತಾ ಇದ್ದಾರೆ, ಪರವಾಗಿಲ್ಲ, ಒಳ್ಳೆ ಹುಡುಗಿ. ಬೇಯಿಸಿಟ್ಟಿದ್ದಾರೆ ಸ್ವಲ್ಪ.
ಅದು ಪ್ರೆಗ್ನೆಂಟಲ್ಲಿ ಮಾತ್ರ ಮಾಡ್ಕೊಡ್ತೀವಿ, ಇವಾಗ ಕರೆದ್ರೂ ಬರಲ್ಲ ಬಿಡು.
ಇಲ್ಲ ಗೈಸ್, ಕೆಲಸದಲ್ಲೇ ಸುಸ್ತಾಗಿ ಬಂದಿರ್ತೀನಿ ಆ ಕರಿ.
ಅವಾಗ ಪ್ರೆಗ್ನೆಂಟಲ್ಲಿ ಏನು ಗೊತ್ತಾ ಫ್ರೆಂಡ್ಸ್, ನನಗೆ ಗಿಣ್ಣ ಅಂದ್ರೆ ತುಂಬಾ ಇಷ್ಟ.
ಅವಾಗ ನನ್ನ ಮಕ್ಕಳು ಹೋಟೆಲ್ ಇರ್ತಾರಲ್ಲ.
ಹೇಳ, ಗಿಣ್ಣ ಅಂದ್ರೆ ತುಂಬಾ ಇಷ್ಟ.
ಹ್ಞೂ ಹೇಳು.
ನಾನು ಗಿಣ್ಣ ಬೇಕು ಅಂತ ಕೇಳಿದ್ದೆ. ಇಲ್ಲಿ ಎಲ್ಲೋ ಸಿಗುತ್ತೆ ಅಂತ ಏನೋ ವಿಡಿಯೋದಲ್ಲಿ ಎಲ್ಲೋ ನೋಡಿದೆ, ಬೆಂಗಳೂರಲ್ಲೇ ಸಿಗುತ್ತೆ ಅಂದ್ಬಿಟ್ಟು. ಎಲ್ಲೋ ಬಸ್ ಸ್ಟ್ಯಾಂಡ್ ಹತ್ರನೇ ಎಲ್ಲೋ ನೋಡಿದೆ. ಅಲ್ಲಿ ಊರಲ್ಲಿ ಯಾರು ಹಳ್ಳಿ ಇರ್ಬೋದು ಫ್ರೆಂಡ್ಸ್, ಯಾರು ನೀವು ಹೇಳಿ ಎಲ್ಲ ತುಂಬಾ ಜನ ಕಮೆಂಟ್ ಹಾಕಿದ್ರಿ, ಅಕ್ಕಪಕ್ಕದ ಮನೆಯವ್ರು ಕೊಟ್ಬಿಡ್ತಾರೆ ಹಳ್ಳಿಲಿ ಹಂಗೆ ಹಿಂಗೆ ಅಂತ. ಯಾರು ಕೊಡಲ್ಲ ಫ್ರೆಂಡ್ಸ್, ನಾವು ಬಾಯ್ ಬಿಟ್ಟು ಕೇಳಿದ್ರೆ ಕೊಡ್ತಾರೆ, ಅವ್ರಾಗ ಅವರೇ ಯಾರು ಕೊಡಲ್ಲ. ಆ ಗಿಣ್ಣ ಅಂದ್ರೆ ಎಲ್ಲರೂ ಒಂದ್ ಸ್ವಲ್ಪ, ನಾನು ಅವಾಗ ನೋಡಿ ಜನಕ್ಕಿಂತ ಇವಾಗ್ಲೂ ಚೇಂಜ್ ಆಗೈತೆ. ಅವಾಗ ಅವರೇ ಕರು ಹಾಕ್ತು ತಗೊಳ್ಳಿ ಗಿಣ್ಣನ ಅಂತ ಕೊಡಕ್ ಬರೋರು ಹಾಲ್ನ. ಇವಾಗ ಹಂಗಲ್ಲ, ಸಂಬಂಧ ಯಾರು ಇದ್ರೆ ಕೊಡ್ತಾರೆ ಅಷ್ಟೇನೆ, ಅಷ್ಟ್ ಬಿಟ್ರೆ ಬೇರೆ ಯಾರು ಅಕ್ಕಪಕ್ಕದ ಮನೆಯವ್ರು ಕ್ಲೋಸ್ ಆಗಿದ್ರು ಕೊಡಲ್ಲ. ಅದ್ರಿಂದ ನಾನು ಇವ್ರಿಗೆ ತಗೊಬಂದ್ ಕೊಡ್ರಿ ಅಂತ ಹೇಳಿದ್ರೆ ಇವ್ರು ಏನ್ ಅನ್ಬೇಕು, ನೀನೇನ್ ಪ್ರೆಗ್ನೆಂಟ್ ಆಗೋದು ಬಯಸ್ಕೊಳಕ್ಕೆ, ಪ್ರೆಗ್ನೆಂಟ್ ಆದ್ರೆ ಮಾತ್ರ ಹೆಂಡತಿ ತಗೊಂಡ್ ಕೊಡ್ಬೇಕಾ, ಇಲ್ಲಾಂದ್ರೆ ತಗೊಂಡ್ ಕೊಡಂಗಿಲ್ಲ.
ಹೌದು, ಗಿಣ್ಣು ತಿನ್ನಕ್ಕೆ ಅದೇ ಪ್ರೆಗ್ನೆಂಟ್ ಅಂತ ಕೇಳಿದಷ್ಟೆ.
ಚಪಾತಿ ನೋಡಿ ಯಾವ ಸ್ಥಿತಿ ಆಗೈತೆ
ಏನು ಮಗನೇ? ಹಾಂ, ಓಕೆ ಓಕೆ
ಅಂತ ಕೇಳ್ತಾರೆ. ಪ್ರೆಗ್ನೆಂಟ್ ಆದ್ರೆ ಮಾತ್ರ ಬೈಸ್ಕೋತಾರ ಫ್ರೆಂಡ್ಸ್ ತಿನ್ನೋದನ್ನ.
ಓಕೆ, ಆಯಿತು ಮಾಡಿ. ಸೊ ಓಕೆ ಗಾಯ್ಸ್, ಇವತ್ತಿನ ವೀಡಿಯೋಲಿ ಎಂಡ್ ಮಾಡ್ತೀನಿ. ಇವಾಗ ತಿಂದ್ಬಿಟ್ಟು ಮಲ್ಕೊಳ್ಳೋದು ಅಷ್ಟೇ ನಮ್ಮ ಕೆಲಸ. ಚಪಾತಿ ಅಂಟಾರ್ಟಿಕಾ ಆಗಿದೆ ಇದು. ಅಮೇರಿಕಾ ಅವೆಲ್ಲ ಅಮೇರಿಕಾ, ಅವೆಲ್ಲ ಅಂಟಾರ್ಟಿಕಾ.
ಒಂದೊಂದ್ ಚೆನ್ನಾಗ್ ಬರುತ್ತೆ, ಒಂದೊಂದ್ ಚೆನ್ನಾಗ್ ಬರಲ್ಲ. ಇದು ಎಡ್ಕೊಳ್ಳುತ್ತೆ ಫ್ರೆಂಡ್ಸ್, ಅದ್ರಿಂದ
ಇವತ್ತಿನ ವೀಡಿಯೋಲಿ ಎಂಡ್ ಮಾಡಿ ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀವಿ ಗೈಸ್.
ಇದನ್ನ ಚೆನ್ನಾಗ್ ಓದ್ತಿದ್ದೀನಿ ಫ್ರೆಂಡ್ಸ್ ನೋಡಿ.
ವಿಡಿಯೋಗೋಸ್ಕರ.
ವಿಡಿಯೋಗೋಸ್ಕರ ಅಲ್ಲ, ನಿಧಾನಕ್ಕೆ ಓದ್ತಾ ಇದ್ದೀನಿ, ಅದು ಸ್ಪೀಡಾಗಿ ಓದ್ತಾ ಇದ್ದೀನಲ್ಲ ಅದರಿಂದ. ಇದು ಸ್ಪೀಡಾಗಿ ಓದಿದ್ರೆ
ಸ್ಪೀಡಾಗಿ ಗೊತ್ತಿದ್ರೆ ಹಿಂಗಾಗುತ್ತೆ, ನಿಧಾನ ಗೊತ್ತಿದ್ರೆ ಅದು ಹಾಳಾಯ್ತೈತೆ ಗೈಸ್.
ಅದು ಸ್ಪೀಡಾಗಿ ಗೊತ್ತಾಗೋದ್ನಲ್ಲ, ಇವಾಗ ಹಿಂಗ್ ಓದ್ತಿದ್ದೀನಲ್ಲ.
Okay guys, bye bye.
Bye bye.